ನಮಸ್ಕಾರ ಎಲ್ಲರಿಗೂ, Danibai's Kitchenಗೆ ಸ್ವಾಗತ. ಇವತ್ತು ಗಸಗಸೆ ಪಾಯಸ ಮಾಡೋಣ. ಬೇಕಾಗಿರುವ ಸಾಮಗ್ರಿಗಳು: 2 ಟೇಬಲ್ ಸ್ಪೂನಷ್ಟು ಗೋಡಂಬಿ, 2 ಟೇಬಲ್ ಸ್ಪೂನಷ್ಟು ಕೊಬ್ಬರಿ ತುರಿ, 2 ಟೇಬಲ್ ಸ್ಪೂನಷ್ಟು ಗಸಗಸೆ, ಚಿಟಿಕೆಗೆ ಏಲಕ್ಕಿ, 1 ಬೌಲಷ್ಟು ಬೆಲ್ಲ, 2 ಟೇಬಲ್ ಸ್ಪೂನಷ್ಟು ಸಬ್ಬಕ್ಕಿನ ಅರ್ಧ ಗಂಟೆ ನೆನೆಸಿಟ್ಕೊಳ್ಳಿ ಮುಂಚೆನೇ. ಸಬ್ಬಕ್ಕಿ ಇಲ್ಲಾಂದರೆ ಸ್ಕಿಪ್ ಮಾಡಿಬಿಡಿ. 1 ಟೇಬಲ್ ಸ್ಪೂನಷ್ಟು ಒಣ ದ್ರಾಕ್ಷಿ, 2 ಟೇಬಲ್ ಸ್ಪೂನಷ್ಟು ತುಪ್ಪ. ಆಮೇಲೆ ಒಲೆಯ ಮೇಲೆ ಬಾಣಲೆ ಇಟ್ಟು ಎರಡು ಲೋಟ ನೀರು ಹಾಕಿ, ನೀರಿಗೆ 1 ಬೌಲಷ್ಟು ಬೆಲ್ಲ ಹಾಕಿ ಕರಗಿಸಿ, ಕರಗಿಸಿದ ನೀರನ್ನು ಒಂದು ಪಾತ್ರೆಯಲ್ಲಿ ಸೋಸ್ಕೊಳ್ಳಿ. ಯಾಕಂದರೆ ಬೆಲ್ಲದಲ್ಲಿ ಕಸ ಇರುತ್ತೆ, ಅದನ್ನು ಸೋಸ್ಕೋಬೇಕಾಗತ್ತೆ. ನಂತರ ಆ ನೀರನ್ನು ಅದೇ ಬಾಣಲೆಗೆ ಹಾಕ್ಕೊಂಡು ಅದಕ್ಕೆ ನೆನೆಸಿಟ್ಟ ಸಬ್ಬಕ್ಕಿಯನ್ನು ಹಾಕಿ, ನೆನೆಸಿಟ್ಟ ಸಬ್ಬಕ್ಕಿನ ಹಾಕ್ಕೊಂಡು ಅದನ್ನು ಕುದಿಯಲು ಬಿಡಿ. ಪಕ್ಕದಲ್ಲಿ ಬಾಣಲೆಗೆ 2 ಟೇಬಲ್ ಸ್ಪೂನಷ್ಟು ಗಸಗಸೆಯನ್ನು ಹಾಕ್ಕೊಂಡು ಸ್ವಲ್ಪ ಹಾಗೆ ಬಿಸಿ ಮಾಡ್ಕೊಳ್ಳಿ ಅಷ್ಟೇ, ಹುರಿಯೋದು ಬೇಡ, ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. 2 ಟೇಬಲ್ ಸ್ಪೂನಷ್ಟು ಗೋಡಂಬಿ ಹಾಕ್ಕೊಳ್ಳಿ, ಅದನ್ನು ಬಿಸಿ ಮಾಡ್ಕೊಳ್ಳಿ. ನಂತರ ಅದನ್ನು ಒಂದು ಜಾರಿಗೆ ಹಾಕ್ಕೊಂಡು ಒಂದು 2 ಟೇಬಲ್ ಸ್ಪೂನಷ್ಟು ಕೊಬ್ಬರಿನೂ ಅದಕ್ಕೆ ಸೇರಿಸ್ಕೊಂಡು ಗ್ರೈಂಡ್ ಮಾಡಿಕೊಂಡು ಆ ಕುದೀತಿರೋದ್ರಲ್ಲಿ ಹಾಕ್ಬಿಡಿ. ನಂತರ 1 ಟೇಬಲ್ ಸ್ಪೂನಷ್ಟು ತುಪ್ಪನ ಒಲೆ ಮೇಲಿಟ್ಟು, ಬಾಣಲೆಗೆ ಹಾಕಿ ಒಲೆ ಮೇಲಿಟ್ಟು ಅದಕ್ಕೆ ಒಂದು ಗೋಡಂಬಿ ಮತ್ತು ದ್ರಾಕ್ಷಿನ ಹುರಿದು ಅದನ್ನು ಆ ಕುದೀತಿರುವ ಪಾಯಸಕ್ಕೆ ಹಾಕಿ. ಬೇಕಾದರೆ ಅದನ್ನು ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಕುದಿಸ್ಬೋದು, ಇಲ್ಲಾಂದರೆ ಒಂದು 5 ಮಿನಿಟ್ಸ್ ಕುದಿಸಿ ಅದಕ್ಕೆ ಏಲಕ್ಕಿ ಹಾಕಿ, ನಾನು ಕೊನೆಯಲ್ಲಿ ಇನ್ನು ಬೇಕು ಅಂದರೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ. ಇದು ನಿದ್ರಾಹೀನತೆಗೆ ತುಂಬ ಒಳ್ಳೆಯದಾಗತ್ತೆ. ಗಸಗಸೆ ಪಾಯಸ ನಿದ್ರಾಹೀನತೆಗೆ ಭಾರಿ ಒಳ್ಳೆಯ ಪಾಯಸ ಆಗಿರುತ್ತದೆ. ನಿದ್ದೆ ಬರಲಿಲ್ಲ ಅಂದರೆ ನೈಟಲ್ಲಿ ಅದನ್ನು ತೆಗೆದು ಮಾಡ್ಕೊಂಡು ಕುಡಿದು ಮಲ್ಕೊಂಡ್ರೆ ಒಳ್ಳೆ ನಿದ್ದೆ ಬರುತ್ತೆ. ಹೇಗೆ ನಿದ್ದೆ ಬಂತು ಅಂತ ನನಗೆ ಹೇಳಿ.